ನ್ಯೂಸ್ ಫೈವ್ಗೆ ಸ್ವಾಗತ. ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಹುಷಾರಾಗಿರಿ: ಡಿವೈಎಸ್ಪಿ. ಪೊಲೀಸ್ ಇಲಾಖೆಯಿಂದ ನಡೆದ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರ ಸಭೆ. ಚಿಂತಾಮಣಿ ನಗರದಲ್ಲಿ ಇತ್ತೀಚೆಗೆ ಬುರ್ಕಾ ಧರಿಸಿದ ಮಹಿಳೆಯರು ಕಳ್ಳತನ ಮಾಡಿರುವ ಪ್ರಕರಣದ ಹಿನ್ನೆಲೆ ಅಲರ್ಟ್ ಆದ ಪೊಲೀಸರು ಇಂದು ನಗರದ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರನ್ನ ಕರೆದು ನಗರ ಠಾಣೆಯಲ್ಲಿ ಸಭೆ ನಡೆಸಿದರು. ಸಭೆಯನ್ನು ಉದ್ದೇಶಿಸಿ ಡಿವೈಎಸ್ಪಿ ಮುರಳೀಧರ್ ಪಿ ಮಾತನಾಡಿ, ಗ್ರಾಹಕರು ಚಿನ್ನ ಬೆಳ್ಳಿ ಖರೀದಿ ಮಾಡಲು ಹಾಗೂ ಮಾರಾಟ ಮಾಡಲು ಬಂದಾಗ ಅವರ ಆಧಾರ್ ಕಾರ್ಡ್ ಪರಿಶೀಲನೆ ನಡೆಸಿ ಅವರ ಬಳಿ ವ್ಯವಹಾರ ಮಾಡಬೇಕು. ಪ್ರತಿ ಚಿನ್ನ ಬೆಳ್ಳಿ ಅಂಗಡಿಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಹಾಗೂ ಬರ್ಗಲರ್ ಅಲಾರಂಗಳನ್ನು ಕಡ್ಡಾಯವಾಗಿ ಅಳವಡಿಸಬೇಕು. ಅಂಗಡಿಗಳ ಮುಖ್ಯ ದ್ವಾರದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸೋದ್ರಿಂದ ಅಂಗಡಿಗೆ ಹೋಗಿ ಬರುವವರ ಮೇಲೆ ನಿಗಾ ಇಡಲು ಅನುಕೂಲವಾಗ್ತದೆ ಎಂದರು. ಗ್ರಾಹಕರಿಗೆ ಮಾರಾಟ ಮಾಡುವ ವಸ್ತುಗಳು ಕಡ್ಡಾಯವಾಗಿ ಬಿಲ್ ಅವರಿಗೆ ನೀಡಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಯಕುಮಾರ್ ಸೇರಿದಂತೆ ನಗರದ ಎಲ್ಲ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಭಾಗವಹಿಸಿದ್ರು.
ಬಂದಿದ್ದೀರಾ. ನಿಮ್ಮನ್ನು ಈ ಮೀಟಿಂಗ್ ಕರೆಸಿರೋ ಉದ್ದೇಶ, ಹೋದ ಭಾನುವಾರ same time approximate ಒಂದು ಟೂ ತ್ರೀ ಅವರ್ಸ್ ಬ್ಯಾಕ್ ಒಂದು ಇನ್ಸಿಡೆಂಟ್ ಆಗುತ್ತೆ. ಆ ಇನ್ಸಿಡೆಂಟ್ ಹಿನ್ನೆಲೆಯಲ್ಲಿ ಚೇರ್ ಕೊಡ್ರಿ ಹಿನ್ನೆಲೆಯಲ್ಲಿ ಮತ್ತು ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ನಾನು ಇವತ್ತು ಮೀಟಿಂಗಾಗಿ ನಮ್ಮ ಪೊಲೀಸ್ ರಿಕಾರ್ಡ್ಸನ್ನು ಅವಲೋಕಿಸಿದರೆ ತುಂಬ ಕ್ರೈಮ್ಸ್ ಆಗೋದು ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಹೆಣ್ಣು, ಹೊನ್ನು, ಮಣ್ಣು ಆ ಮೂರಕ್ಕೆ ಆಗೋದು ಮೆಜಾರಿಟಿ ನೈಂಟಿ ಪರ್ಸೆಂಟ್. ಅದ್ರ ಪ್ರಕಾರ ಈಗ ಗಗನಕ್ಕೇರ್ತಿರೋ ಚಿನ್ನದ ಬೆಲೆಯಿಂದ ಪ್ರತಿಯೊಬ್ಬರು ಈಸಿ ಅಕ್ಸೆಸಿಬಿಲಿಟಿಗೆ ಟ್ರೈ ಮಾಡ್ತಾರೆ. ಅದರಿಂದ ನಾವು ಹುಷಾರಾಗಿರಬೇಕು, ನೀವು ಸಹ ಹುಷಾರಿರ್ಬೇಕು. ಯಾಕಂದರೆ ನಮ್ಮ ಮಿತ್ರರು ಹೇಳ್ತಿದ್ದಂಗೆ ಹುಬ್ಳಿಯಲ್ಲಿ ಆಗಿದೆ ಇನ್ಸಿಡೆಂಟ್ ಅಂತ. ನಾವು ಎಲ್ಲೋ ಆಗಿದೆ, ನಮ್ಮಲ್ಲಿ ಆಗಲ್ಲ ಅಂತ ನಾವು ಮೈ ಮರೆಯಬಾರ್ದು. ನಂಬರ್ ಒನ್, ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿಯಾಗಿ ಇಟ್ಕೋಬೇಕು. ಡಬಲ್ ಲಾಕರ್ ಇಟ್ಕೊಳ್ತೀರಾ, ಸ್ಟ್ರಾಂಗ್ ರೂಮ್ ಇರುತ್ತಾ, ನೈಟ್ ಹೋಗಬೇಕಾದ್ರೆ ನಾನು ಹೇಳೋದು ಬಿಸ್ನೆಸ್ ಎಲ್ಲ ಮುಗಿದ ಮೇಲೆ ಅದೇ ಟೈಪು ಈಸಿಲಿ ಅಕ್ಸೆಸಿಬಲ್ ಟೈಪು ಇಡಬೇಡಿ. ಪ್ರತಿಯೊಂದು ಶಾಪ್ಗೂ ಸಹ ಬರ್ಗ್ಲರ್ ಅಲಾರಮ್ ಕಂಪಲ್ ಕಡ್ಡಾಯವಾಗಿ ಇರಬೇಕು. ಯಾಕಂದರೆ ನಾವು ಎಷ್ಟೇ ಹುಷಾರಿದ್ರೂ ಸಹ ಕೆಲವು ಎಕ್ಸ್ಪರ್ಟ್ಸು ಗೋಡೆ ಕೊರೆದು ಕಿಟಕಿ ಮುರಿದು ಒಳಗೆ ಬರೋಕ್ಕೆ ಚಾನ್ಸ್ ಇರುತ್ತೆ. ಬರ್ಗ್ಲರ್ ಅಲಾರಮ್ ಇದ್ದರೆ ಇಮ್ಮಿಡಿಯೇಟಾಗಿ ರಿಂಗ್ ಆಗುತ್ತೆ. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಬರ್ಗ್ಲರ್ ಅಲಾರ್ಮ್ ಹಾಕಿದಾರೋ. ಬರ್ಗ್ಲರ್ ಅಲಾರ್ಮ್ ಇರಬೇಕು. ತ್ರೀ ಸಿಕ್ಸ್ಟಿ ಡಿಗ್ರೀಸಲ್ಲಿ ಆ ಶಾಪ್ ಸುತ್ತಲೂ ಸಿ ಸಿ ಕ್ಯಾಮ್ರಾ ಇರಬೇಕು. ಹಂಡ್ರೆಡ್ ಪರ್ಸೆಂಟ್ ಇದನ್ನು ನೀವು ಪಾಲನೆ ಮಾಡಲೇಬೇಕು. ಸೊ ಇದಲ್ಲದೆ ಬರೋರು ನಿಮ್ಮ ಅಂಗಡಿಗೆ ಯಾರು ಬಂದರೂ ಸಹ ಗೊತ್ತಾಗಬೇಕು ನಿಮಗೆ. ಸಿ ಸಿ ಕ್ಯಾಮ್ರಾ ಕಂಪಲ್ಸರಿ ಎಂಟ್ರೆನ್ಸಲ್ಲೇ ಫಿಟ್ ಆಗಬೇಕು. ಆ ಡೋರಲ್ಲಿ ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಜನ ಹೋಗ್ತಿದ್ದಾರೆ ಅನ್ನೋದು ಬಿಟ್ಟಾಗಬೇಕು. ನಾ ಇನ್ನೊಂದು ನಮ್ಮ ಇನ್ನೊಂದು ಹೇಳಬೇಕಂದ್ರೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಕೇಳಿ ಅವರು. ಕಂಪಲ್ಸರಿ ಬಿಲ್ ಇಲ್ಲದೆ ಯಾರೂ ವ್ಯಾಪಾರ ಮಾಡಲ್ಲ. ಮಾಡ್ತೀರಾ?
ಇಲ್ಲ.
ಅದಕ್ಕೆ ನೀವು ಬಿಲ್ ಕೊಡಬೇಕಾದ್ರೆ ಕಡ್ಡಾಯವಾಗಿ ಅವ್ರ ಆಧಾರ್ ನಂಬರ್ ಕೇಳಿ. ಆಧಾರ್ ನಂಬರು ನೋಡಿ, Aadhaar number, mobile number hundred percent ನೀವು ಎನ್ಶೂರ್ ಮಾಡ್ಕೊಳ್ಳಿ. ಬಟ್ ನೀವು ಇದು ನೀವು ಕೇಳ್ಬೋದು, ಪರ್ಚೇಸ್ ಮಾಡಿದ್ಮೇಲೆ ಈ ಕ್ವಶನ್ ರೈಸ್ ಆಗ್ತದೆ. ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ವಿಂಡೋ ಶಾಪರ್ಸು, ಅವ್ರಿಗೆ ಇಷ್ಟ ಇಲ್ಲದೆ ಹೊರಗಡೆ ಹೋಗೋರು, ಅವ್ರ ಬಗ್ಗೆ ಏನು ಸರ್ ಅಂತ. ನಿಮ್ಮ ಶಾಪ್ಗೆ ಯಾರು ಎಂಟ್ರಿ ಆದರೂ ಸಹ ದಯವಿಟ್ಟು ಮಾನ್ಯರೇ ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳಿ. ನಮ್ಮ ಚಿಂತಾಮಣಿಯಿಂದನೇ ಸ್ಟಾರ್ಟ್ ಮಾಡಿ. ಎ ಪಿ ಎಮ್ ಸಿಯಲ್ಲಿ ಅದೇ ಹೇಳೋದು, ಸ್ಟ್ರೇಂಜರ್ಸ್ ಜೊತೆ ನಾವು ವ್ಯವಹಾರ ಮಾಡಬೇಕಾದ್ರೆ ಅವ್ರದ್ದು ಐಡೆಂಟಿಟಿ ಕಡ್ಡಾಯವಾಗಿ ನಾವು ತಗೋಬೇಕು.